ಏನ ಬೇಡಲಿ ನಿನ್ನ ಬಳಿಗೆ ಬಂದು, ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ಜನನಿಯ ಕೊಡು ಎಂದು ಜಯವಂತ ಬೇಡುವೆನೆ. ಜನನಿಯೇ ನಿತ್ತಳ ಧ್ರುವರಾಜಗೆ, ಜನನಿಯ ಕೊಡು ಎಂದು ಜಯವಂತ ಬೇಡುವೆನೆ. ಜನನಿಯೇ ನಿತ್ತಳ ಧ್ರುವರಾಜಗೆ, ಜನಕನ ಕೊಡು ಎಂದು ಜಗದೀಶ ಬೇಡುವೆನೆ. ಜನಕನೇ ನೀತನ ಪ್ರಹ್ಲಾದಗೆ, ಜನಕನ ಕೊಡು ಎಂದು ಜಗದೀಶ ಬೇಡುವೆನೆ. ಜನಕನೇ ನೀತನ ಪ್ರಹ್ಲಾದಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ನಿನಿತ್ತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ಅನುಜನ ಕೊಡು ಎಂದು ಅತಿಶಯದಿ ಬೇಡುವೆನೆ. ಅನುಜನೇ ನಿತ್ತನ ವಾಲಿಗೆ, ಅನುಜನ ಕೊಡು ಎಂದು ಅತಿಶಯದಿ ಬೇಡುವೆನೆ. ಅನುಜನೇ ನಿತ್ತನ ವಾಲಿಗೆ, ಧನವನೇ ಕೊಡು ಎಂದು ದೈನ್ಯದಲ್ಲಿ ಬೇಡುವೆನೆ. ಧನಗಳಿಸಿದ ಸುಯೋಧ ಏನಾದ ಕೊನೆಗೆ, ಧನವನೇ ಕೊಡು ಎಂದು ದೈನ್ಯದಲ್ಲಿ ಬೇಡುವೆನೆ. ಧನಗಳಿಸಿದ ಸುಯೋಧ ಏನಾದ ಕೊನೆಗೆ, ಏನ ಬೇಡಲಿ ನಿನ್ನ ಬಳಿಗೆ ಬಂದು, ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು.
ಸತಿಯಳ ಕೊಡು ಎಂದು ಮತಿವಂತ ಬೇಡುವೆನೆ. ಸತಿಯಿಂದ ದ್ಯುನಾಮಕ ಏನಾದ ಕೊನೆಗೆ, ಸತಿಯಳ ಕೊಡು ಎಂದು ಮತಿವಂತ ಬೇಡುವೆನೆ. ಸತಿಯಿಂದ ದ್ಯುನಾಮಕ ಏನಾದ ಕೊನೆಗೆ, ಸುತರುಗಳ ಕೊಡು ಎಂದು ಸತತದಲ್ಲಿ ಬೇಡುವೆನೆ. ಸುತರಿಂದ ಧೃತರಾಷ್ಟ್ರ ಗತಿಯೇನು ಕಂಡ. ಸುತರುಗಳ ಕೊಡು ಎಂದು ಸತತದಲ್ಲಿ ಬೇಡುವೆನೆ. ಸುತರಿಂದ ಧೃತರಾಷ್ಟ್ರ ಗತಿಯೇನು ಕಂಡ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ಬೇಡುವೆನು ನಾನಿಂದು ಬೇಡತಕ್ಕುದೇ ದೇವ, ನೀಡೆನೆಂಬುದು ನಿನ್ನ ಮನದೊಳಿತ್ತೆ. ಬೇಡುವೆನು ನಾನಿಂದು ಬೇಡತಕ್ಕುದೇ ದೇವ, ನೀಡೆನೆಂಬುದು ನಿನ್ನ ಮನದೊಳಿತೆ. ಮೂಡಲಗಿರಿವಾಸ ಗೋಪಾಲ ವಿಠಲ, ಪರರ ಬೇಡದಂತೆಯನ್ನ ಮಾಡಯ್ಯ ಹರಿಯೇ. ಮೂಡಲಗಿರಿವಾಸ ಗೋಪಾಲ ವಿಠಲ, ಪರರ ಬೇಡದಂತೆಯನ್ನ ಮಾಡಯ್ಯ ಹರಿಯೇ. ಮೂಡಲಗಿರಿವಾಸ ಗೋಪಾಲ ವಿಠಲ, ಪರರ ಬೇಡದಂತೆಯನ್ನ ಮಾಡಯ್ಯ ಹರಿಯೇ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ನಿನಿತ್ತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು.